ಎನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದೇವರಾಜ ಅರಸು ಬಡವರು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದರು ಶ್ರೀ ಡಿ ದೇವರಾಜ ಅರಸು ಅವರು ನೂರ ಹತ್ತನೇ ಜನ್ಮದಿನಾಚರಣೆಯ ಆಚರಣೆ ದೇವರಾಜ ಅರಸು ಅವರನ್ನ ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಕರೆಯುತ್ತೇವೆ ದೇವರಾಜ ಅರಸು ಕರ್ನಾಟಕದ ಅಪರೂಪದ ರಾಜಕಾರಣಿ ಅರಸು ಬಡವರು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದರು ಅರಸು ಅವರು ಅಧಿಕಾರಕ್ಕೆ ಬರುವವರೆಗೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇರಲಿಲ್ಲ ಹವಾನೂರು ಆಯೋಗ ವರದಿ ತರಿಸಿ ಮೀಸಲಾತಿ ಜಾರಿ ಮಾಡಿದರು ಎಂದು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ಹೇಳಿದರು ಚಿಂತಾಮಣಿ ನಗರದ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ತಾಲೂಕು ಆಡಳಿತ ನಗರಸಭೆ ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹಾಗೂ ಸಮಾಜದ ಕ್ರಾಂತಿಕಾರಿಯ ಹರಿಕಾರ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆ ಸಮಾರಂಭ ಆಯೋಜಿಸಲಾಗಿತ್ತು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು ದೇವರಾಜ್ ಅರಸು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದವರು ಬಡವರ ಪರವಾಗಿ ಇದ್ದವರು ಅಧಿಕಾರದಲ್ಲಿದ್ದಾಗ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡಿದ್ರು ಮಲ ಹೋರುವ ಪದ್ಧತಿ ನಿಲ್ಲಿಸುವ ಮೂಲಕ ಚೀತ ಪದ್ಧತಿಗೆ ಮಂಗಳ ಹಾಡಿದ್ರು ಅದಕ್ಕಾಗಿ ನಾವು ಅವರನ್ನ ಸಾಮಾಜಿಕ ನ್ಯಾಯ ಹರಿಕಾರ ಅಂತ ಕರೆಯುತ್ತೇವೆ ಎಂದು ತಿಳಿಸಿದರು ದೇವರಾಜ ಅರಸು ಸಿಎಂ ಆಗಿದ್ದಾಗ ಹವಾನೂರು ಆಯೋಗ ರಚನೆ ಮಾಡಿದ್ರು ಉಳುವವನೇ ಭೂಮಿ ಒಡೆಯ ಎಂಬ ಯೋಜನೆ ತಂದರು ಇಂದಿರಾ ಗಾಂಧಿ ಅವರ ಬೆಂಬಲ ಜೊತೆಗೆ ಮಾಡಿದ್ರು ವಿಧಾನಸೌಧದ ಮೆಟ್ಟಿಲು ಹತ್ತಿದವರನ್ನ ಹತ್ತದವರನ್ನ ವಿಧಾನಸೌಧಕ್ಕೆ ಬರುವ ಹಾಗೆ ಮಾಡಿದ್ರು ಅರಸು ಬರುವವರೆಗೆ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇರಲಿಲ್ಲ ಹವಾನೂರು ಆಯೋಗ ಮಾಡಿ ವರದಿ ತರಿಸಿ ಮೀಸಲಾತಿ ಜಾರಿ ಮಾಡಿದ್ರು ಕೇಂದ್ರದಲ್ಲಿ ಒಬಿಸಿಗೆ ಮೀಸಲಾತಿ ಇರಲಿಲ್ಲ ಕರ್ನಾಟಕದಲ್ಲಿ ಕೊಟ್ಟ ಮೇಲೆ ಮಂಡಲ್ ಕಮಿಷನ್ ಜಾರಿ ಮಾಡಲು ಅನುಕೂಲ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿತ್ತು ಖಾಯಂ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು ಇದಕ್ಕೆ ದೇವರಾಜ್ ಅರಸು ಪ್ರಾಮಾಣಿಕ ಪ್ರಯತ್ನ ಮಾಡಿದರು ಎಂದರು ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಪೌರಾಯುಕ್ತರಾದ ಜಿಎನ್ ಚಲಪತಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಮುನಿ ನಾರಾಯಣಪ್ಪ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಬಿಸಿಎಂ ಇಲಾಖೆಯ ಅಧಿಕಾರಿ ಸತ್ಪಲ್ ಮಹಬೂಬ್ ಸೇರಿದಂತೆ ಮತ್ತಿತರರು ಇದ್ದರು ಇದಾವೆ ಅದರಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷದಿಂದ ಮೂರು ಕೋಟಿ ಐವತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ವಿದ್ಯಾರ್ಥಿಗಳಿದ್ದಾರೆ ಇದನ್ನ ಮೋಹನ್ ದಾಸ್ ಪೈ ರಿಪೋರ್ಟ್ಸ್ ಅನಾಲಿಸ್ ರಿಪೋರ್ಟ್ ಪ್ರತಿ ವರ್ಷ ಪಾಸ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮೂರು ಕೋಟಿ ಐವತ್ತು ಲಕ್ಷದಲ್ಲಿ ಬರೀ ಎಂಬತ್ತೆಂಟು ಲಕ್ಷ ಜನ ಅಥವಾ ತೊಂಬತ್ತು ಲಕ್ಷ ಜನ ಮಾತ್ರ ಇನ್ನು ಉಳಿದಿರೋ ಕತೆ ಬಿಡಿ ಪಾಸ್ ಆಗ್ತಾ ಇರತಕ್ಕಂತ ಸಂಖ್ಯೆಯಲ್ಲಿ ಜನಲ್ಲಿ ಬರೀ ಹತ್ತು ಪರ್ಸೆಂಟ್ ಉದ್ಯೋಗ ಸಿಗ್ತಾ ಇದ್ದಾವೆಂಟ್ ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ ಉಳಿದವರ ಕತೆ ಏನು ಎರಡು ಕೋಟಿ ಹತ್ತನೆಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತ ಈ ವೇದಿಕೆ ಮೇಲೆ ಅಪರೂಪದ ರಾಜಕಾರಣಿ ಹಿಂದುಳಿದ ವರ್ಗಗಳು ದೀರ್ಘ ದಲಿತರು ಅಲ್ಪಸಂಖ್ಯಾತರ ಶೈವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ನಾಡು ಕಂಡಂತಹ ಪ್ರರೂಪದ ರಾಜಕಾರಣಿ ಇವರು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಹದಿನೈದು ಆಗಸ್ಟ್ ಇಪ್ಪತ್ತೊಂದರಂದು ಜನಿಸ್ತಾರೆ ಇವರ ತಂದೆಯ ಹೆಸರು ಸಹ ದೇವರಾಜ್ ಅರಸು ತಾಯಿ ದೇವಿ ರಮ್ಮಣ್ಣಿ ಅವರಿಗೆ ಒಬ್ಬ ಸೋದರ ಇರ್ತಾರೆ ಕೆಂಪುರಾಜ್ ಅರಸು ಅವರು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರ್ತಾರೆ ಅವರು ವಿದ್ಯಾರ್ಥಿ ದಶಿಯಿಂದಲೇ ಒಬ್ಬ ಆಸಕ್ತಿ ಹುಡುಗನಾಗಿ ಚಿಂತನಶೀಲ ಹುಡುಗನಾಗಿ ಅರಸು ಬೋರ್ಡ್ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣವನ್ನ ಮೈಸೂರಿನಲ್ಲಿ ಮುಗಿಸಿ ಬೆಂಗಳೂರು ಸೆಂಟ್ರಲ್ ಕಾಲೇಜ್ ನಲ್ಲಿ ಬಿಎಸ್ಸಿ ಪದವಿ ವ್ಯಾಸಂಗವನ್ನ ಮುಗಿಸ್ತಾರೆ ಆರ್ಮಿ ಒಂದು ಪರೀಕ್ಷೆಯನ್ನು ಸಹ ಬರೀತಾರೆ ಅವರಿಗೆ ಆರ್ಮಿಯಲ್ಲಿ ಒಬ್ಬ ಆಫೀಸರ್ ಹುದ್ದೆಯೂ ಸಿಗ್ತಾರೆ ಆದ್ರೆ ಅವರ ತಾಯಿ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ ಇವತ್ತೇನಾದ್ರೂ ಅವರ ತಾಯಿ ಒಪ್ಪಿಗೆ ಕೊಟ್ಟಿದ್ರೆ ದೇಶ ಸೇವೆಗಾಗಿ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಸಮಾಜಮುಖಿ ಇಷ್ಟು ಕಾರ್ಯಕ್ರಮಗಳು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಮತ್ತೆ ಅವರು ತನ್ನ ಹುಟ್ಟೂರಿಗೆ ಮರಳಿ ಹೋಗ್ತಾರೆ ಅವರು ಕೃಷಿಕ ಕುಟುಂಬ ಚಿಕ್ಕ ಕುಟುಂಬ ಅವರ ಸಮುದಾಯವೂ ಸಹ ಮೈಸೂರು ಪ್ರಾಂತ್ಯದಲ್ಲಿ ಕಡಿಮೆ ಇರ್ತಕ್ಕಂಥವ್ರು ಈಗಿನ ಮೈಸೂರು ಅರಸರಿಗೆ ದೂರದ ಸಂಬಂಧಿಕರು ಆಗಿರ್ತಾರೆ ಅರಸರು ಅವರು ತಮ್ಮ ಹದಿನೈದನೇ ವಯಸ್ಸಿಗೆ ಚಿಕ್ಕಮ್ಮಣಿ ಅನ್ನೋರನ್ನ ಮದುವೆ ಆಗ್ತಾರೆ ಮದುವೆಯಾಗಿ ಅವರು ಜನಸಂಪರ್ಕವನ್ನ ಬೆಳೆಸಿಕೊಂಡು ಅವರು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ವಿದ್ಯಾರ್ಥಿ ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ ಆ ಸಂದರ್ಭದಲ್ಲಿ ಭಾರತದ ಸ್ವತಂತ್ರದ ಹೋರಾಟದ ಕಿಚ್ಚು ದೇಶದಾದ್ಯಂತನೂ ನಡೀತಾ ಇರತಕ್ಕ ಸಂದರ್ಭದಲ್ಲಿ ಅವರು ಕಿಟ್ ಇಂಡಿಯಾ ಚಳುವಳಿಯಲ್ಲೂ ಸಹ ಭಾಗವಹಿಸ್ತಾರೆ ಜೈಲು ವಾಸವನ್ನು ಸಹ ಅನುಭವಿಸ್ತಾರೆ ಒಬ್ಬ ಕ್ರಿಯಾಶೀಲ ನಾಯಕನಾಗಿ ಬೆಳಿಲಿಕ್ಕೆ ಹೋರಾಟದ ಮುಖಾಂತರ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸುವುದರ ಮೂಲಕ ಒಬ್ಬ ರಾಜ್ಯ ಒಂದು ಮುಂದಿನ ದಿಕ್ಸೂಚಿಯಾಗಿ ಅವರು ರಾಜ ಬೆಳೀತಾರೆ ಪ್ರಥಮವಾಗಿ ಕಾಂಗ್ರೆಸ್ ಪಕ್ಷದ ಮುಖಾಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಅಂದಿನ ಪ್ರಧಾನ ಶ್ರೀಮತಿ ಇಂದಿರಾ ಗಾಂಧಿ ಅವರ ಒಂದು ಆಶೀರ್ವಾದದಿಂದ ಹುಣಸೂರು ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗ್ತಾರೆ ತದನಂತರ ಅವರು ಸಹ ಸಾವಿರದ ಒಂಬೈನೂರ ಐವತ್ತೇಳರಲ್ಲೂ ಸಹ ಮತ್ತೆ ಎರಡನೇ ಬಾರಿಗೂ ಸಹ ಶಾಸಕರಾಗಿ ಆಯ್ಕೆಯಾಗಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅವರ ಸಚಿವ ಸಂಪುಟದಲ್ಲಿ ಅನೇಕ ಖಾತೆಗಳನ್ನ ಕಾರ್ಮಿಕ ಖಾತೆ ಇರ್ಬೋದು ಸಾರಿಗೆ ಖಾತೆ ಇರ್ಬೋದು ಪ್ರವಾಸೋದ್ಯಮ ಖಾತೆ ಇರ್ಬೋದು ವಾರ್ತಾ ಮತ್ತು ಪ್ರಸಾರ ಇಲಾಖೆ ಖಾತೆ ಇರಬಹುದು ಪಶುಸಂಗೋಪನೆ ಖಾತೆ ಇರಬಹುದು ರೇಷ್ಮೆ ಖಾತೆ ಈ ರೀತಿ ಅನೇಕ ಖಾತೆಗಳನ್ನ ಸಮರ್ಪಕವಾಗಿ ನಿರ್ವಹಿಸಿರ್ತಕ್ಕಂತಹ ಖ್ಯಾತಿ ಡಿ ದೇವರಾಜ್ ಅರ್ಸೋ ಅವರಿಗೆ ಸಲ್ಲುತ್ತದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ವಿಭಜನೆ ಆಗ್ತದೆ ಕಾಂಗ್ರೆಸ್ ಓ ಮತ್ತು ಕಾಂಗ್ರೆಸ್ ಆರ್ ಕಾಂಗ್ರೆಸ್ ಓಪರವಾಗಿ ನಿಜಲಿಂಗಪ್ಪ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಿಜಲಿಂಗಪ್ಪ ಅವರು ವೀರೇಂದ್ರ ಪಾಟೀಲ್ರು ಎಚ್ ಡಿ ದೇವೇಗೌಡರು ರಾಮಕೃಷ್ಣ ಹೆಗ್ಗಡೆ ಅವರು ಗುರುತಿಸಿಕೊಳ್ತಾರೆ ಆದ್ರೆ ದೇವರಾಜ್ ಹೊರಸೋ ಅವರು ಇಂದಿರಾ ಗಾಂಧಿ ಪರವಾಗಿ ಕಾಂಗ್ರೆಸ್ ಆರ್ ಪರವಾಗಿ ಗುರುತಿಸಿಕೊಂಡು ತಮ್ಮ ರಾಜಕೀಯ ಪ್ರಸ್ಥಾನವನ್ನು ಪ್ರಾರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕರ್ನಾಟಕದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗ್ತಾರೆ ರಾಜ್ಯದ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಜವಾಬ್ದಾರಿಯನ್ನು ಸಹ ಡಿ ದೇವರಾಜ್ ಅವರು ವಹಿಸ್ಕೊಳ್ತಾರೆ ಆ ಸಂದರ್ಭದಲ್ಲಿ ಅವರು ಒಂದು ಲೋಕಸಭಾ ಚುನಾವಣೆ ನಡೀತಾರೆ ಇಪ್ಪತ್ತೇಳು ಲೋಕಸಭಾ ಕ್ಷೇತ್ರ ಇಪ್ಪತ್ತೇಳು ಲೋಕಸಭಾ ಕ್ಷೇತ್ರಗಳು ಸಹ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಲೋಕಸಭೆಗೆ ಕರೆಸ್ಕೊಡ್ತಕ್ಕಂತ ಒಂದು ಆ ಒಂದು ದಿಟ್ಟತನವನ್ನ ಎದುರಿಸಿ ಆ ಒಂದು ಚುನಾವಣೆಯನ್ನು ನಡೆಸ್ಕೊಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಇವರು ರಾಜ್ಯದಾದ್ಯಂತ ಎಲ್ರಿಗೂ ಸಹ ಬಿ ಫಾರ್ಮ್ ಕೊಟ್ಟು ಅಂದಿನ ಒಂದು ಆ ಪ್ರಬಲವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ಎದುರಿಸಿಕೊಂಡು ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ನಾಯಕರಾಗಿ ಎಲ್ಲರನ್ನೂ ಸಹ ಒಗ್ಗೂಡಿಸಿಕೊಂಡು ಜಾತ್ಯತೀತವಾಗಿ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ಅಂದಿನ ಒಂದು ಚುನಾವಣೆ ಎದುರಿಸ್ತಾರೆ ಆ ಚುನಾವಣೆಯಲ್ಲಿ ಇನ್ನೂರ ಹದಿನಾರು ಸ್ಥಾನಗಳಿಗೆ ನೂರ ಅರವತ್ತೈದು ಸ್ಥಾನಗಳನ್ನ ಗೆಲ್ಲುವುದರ ಮೂಲಕ ಕರ್ನಾಟಕದಲ್ಲಿ ಎಂಟನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಡಿ ದೇವರಾಜು ಅವರು ತಮ್ಮ ಸಚಿವ ಸಚಿವ ಸಂಪುಟವನ್ನು ಅಷ್ಟೇ ಒಳ್ಳೆಯ ತಂತ್ರಜ್ಞಾನ ಹೊಂದಿರತಕ್ಕಂಥ ಒಳ್ಳೆ ಜ್ಞಾನಿಗಳನ್ನ ಹೊಂದಿರತಕ್ಕಂತಹ ಸಚಿವ ಸಂಪುಟವನ್ನ ರಚನೆ ಮಾಡಿಕೊಂಡು ಮುಖ್ಯಮಂತ್ರಿಗಳಾಗಿ ಅನೇಕ ಸುಧಾರಣಾ ಕಾರ್ಯಗಳನ್ನ ಈ ಸಮಾಜಕ್ಕೆ ದೂರದೃಷ್ಟಿಯಿಂದ ಅನೇಕ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ದೀನ ದಲಿತರ ಕಲ್ಯಾಣಕ್ಕಾಗಿ ಅವರ ಶಿಕ್ಷಣ ಆರೋಗ್ಯ ಉದ್ಯೋಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ತನ್ನದೇ ಆಗಿರ್ತಕ್ಕಂಥ ಒಂದು ದೂರದೃಷ್ಟಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇಡೀ ಇತಿಹಾಸದಲ್ಲೇ ಯಾವ ಮುಖ್ಯಮಂತ್ರಿಯೂ ಮಾಡದೇ ಇರತಕ್ಕಂತಹ ಒಂದು ಅಮೋಘವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ ಮೊದಲಿಗೆ ಅವರು ಒಂದು ಕ್ರಾಂತಿಕಾರಿ ಒಂದು ಕಾರ್ಯಕ್ರಮ ಅಂದ್ರೆ ಭೂ ಸುಧಾರಣಾ ಚಳವಳಿ ಮಾಡ್ತಾರೆ ಉಳುವವನೇ ಭೂಮಿ ಭೂಮಿ ಅಂತ ಆ ಒಂದು ಸಂದರ್ಭದಲ್ಲಿ ಜಮೀನ್ದಾರರಿಂದ ಭೂಮಿಯನ್ನು ಕಿತ್ತು ಸಾಗುವಳಿ ಮಾಡ್ತಕ್ಕಂತಹ ರೈತರಿಗೆ ಭೂಮಿ ಹಂಚತಕ್ಕಂತಹ ಒಂದು ಕಾರ್ಯಕ್ರಮ ಮಾಡ್ತಾರೆ ಸುಮಾರು ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಜಮೀನನ್ನ ರೈತರಿಗೆ ಹಂಚುವುದರ ಮೂಲಕ ಸುಮಾರು ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನತೆ ಜೊತೆಗೆ ಆರ್ಥಿಕವಾಗಿಯೂ ಸಹ ಸಮಾನತೆಯನ್ನ ಕಾಣಲಿಕ್ಕೆ ಕಾರಣೀಭೂತರಾಗ್ತಾರೆ ಡಿ ದೇವರಾಜ್